ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂತಹ ಪಂಚಲೋಹ ಸ್ಟೋನ್ ನೆಕ್ಲೆಸ್ನ ತಗೊಂಡಿನಿ. ಸ್ಟೋನ್ಗಳಷ್ಟೇ ಹೆವಿ ಕ್ವಾಲಿಟಿ AD ಸ್ಟೋನ್ಗಳು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಒಂಥರ ಯಾವ ಥರ ಇದೆ ಅಂದರೆ ಒಂಥರ ಗಿಡ ಥರ ಇದೆ ಅಂತ ಹೇಳ್ಬೋದು, ಹೂ ಗಿಡ ಹೂ ಬಿಟ್ಟಿರೋ ಥರ ಇದೆ ಅಂತ ಹೇಳ್ಬೋದು, ಅಥವಾ ಲೀಫ್ ಡಿಸೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಬೊಂಬಾಟ ಇದೆ ಡಿಸೈನ್ ಅಂತೂ. ಕ್ವಾಲಿಟಿನೂ ಅಮೇಝಿಂಗ್ ಅಂತ ಹೇಳ್ಬೋದು. ಇದೆಲ್ಲ ಪಂಚಲೋಹದ್ದು, ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ. ತಿರುಪನೂ ಅಷ್ಟೇ ಪಂಚಲೋಹದ್ದಾಗಿರೋದ್ರಿಂದ easy to wear, easy to remove ಅಂತ ಹೇಳ್ಬೋದು. ಕಿವಿಯಲ್ಲಿ ಹಾಕೊಂಡ್ರಂತೂ ಮಸ್ತಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಅಂತ, ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇದನ್ನ ಇವತ್ತು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ರೇಟ್ ಎಷ್ಟು ಅಂತೀರಾ? ಜಸ್ಟ್ 200 ರುಪೀಸ್ಗೆ ಈ ಥರ ಸ್ಟೋನ್ ನೆಕ್ಲೆಸ್ ಎಲ್ಲಾದ್ರೂ ನೀವು ನೋಡಿದ್ದೀರಾ ನೋಡಿ, ಅದು ಪಂಚಲೋಹದ್ದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ನ ತಗೊಂಡಿದ್ದೀನಿ. ಈ ಪೆಂಡೆಂಟ್ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಪೆಂಡೆಂಟ್ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಮಸ್ತಾಗಿದೆ. 2 gram gold, 2 years warranty, pure copper ಮೇಲೆ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಹಾಳಾಗೋದಿಲ್ಲ, ಕಲರ್ ಶೇಡ್ ಆಗೋದಿಲ್ಲ, ಮತ್ತು ಡ್ಯಾಮೇಜಸ್ಸು ಆಗೋದಿಲ್ಲ. ಮತ್ತು ಪೆಂಡೆಂಟ್ನ ನೋಡಿ ಹೆಂಗಿದೆ ಅಂದರೆ ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ, ಸುತ್ತಲೂ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ, ನಂತರ ಮಿಡ್ಲಲ್ಲಿ ಒಂದು ಡಾರ್ಕ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಹೆವಿ ಕ್ವಾಲಿಟಿ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಮತ್ತು ಇಯರಿಂಗ್ಸ್ ನೋಡಿ, ಆ ಒಂದು ಪೆಂಡೆಂಟ್ನಷ್ಟೇ ದೊಡ್ಡದಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಕೆಳಗಡೆ ಪರ್ಲ್ ಇದೆ, ಇದಕ್ಕೂ ಕೂಡ ಫುಲ್ ಪಿಂಕ್ ಸ್ಟೋನು, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಪುಷಪ್ ಟೈಪು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಮತ್ತು ಇದಕ್ಕೆ ಮೇಲ್ಗಡೆಗೆ ದಾರ ಅಂದರೆ ಎಕ್ಸ್ಟ್ರಾ ಒಂದು ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ, ಅದಕ್ಕೇನು ಚಾರ್ಜ್ ಮಾಡೋದಿಲ್ಲ. ರೇಟ್ ಕೇಳೋದಾದರೆ 600, all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇರ್ಬೋದು, ಸಂಪೂರ್ಣ ಮ್ಯಾಟ್ ಫಿನಿಶಿಂಗ್ದು ಬ್ಯಾಂಗಲ್ನ ತಗೊಂಬಂದಿನಿ, ಅದು ಕೂಡ ಬ್ರ್ಯಾಂಡೆಡ್ ರಾಣಿ ಗೋಲ್ಡ್ ಅವ್ರದ್ದು ಸ್ನೇಹಿತರೆ. ಬ್ಯಾಂಗಲ್ಲು ಸಖತ್ತಾಗಿದೆ ನೋಡಿ, ಕ್ವಾಲಿಟಿ ಬೊಂಬಾಟ ಆಗಿದೆ ನೋಡಿ ಹೆಂಗಿದೆ ಅಂತ. 4 ಬ್ಯಾಂಗಲ್ ಬರುತ್ತೆ. ತುಂಬ ಅಂದರೆ ತುಂಬಾನೇ ಡಿಫ್ರೆಂಟ್ ಡಿಸೈನ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಡಿಸೈನೇ ಸಖತ್ತಾಗಿದೆ, ಬೊಂಬಾಟ ಆಗಿದೆ. ಮತ್ತು ಮಿಡ್ಲಲ್ಲಿ ಪಿಂಕ್ ಅಂಡ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ, ಹಾಗಾಗಿ ಹೈಲೈಟಾಗಿ ಕಾಣುತ್ತೆ. ಮತ್ತು ನೆನಪಲ್ಲಿರಲಿ, ನಾನು ಹೇಳ್ತಾ ಇದ್ದೀನಿ, ಇದು ಸಂಪೂರ್ಣ ಮ್ಯಾಟ್ ಫಿನಿಶಿಂಗು. ಮತ್ತು ಬ್ಯಾಂಗಲ್ಲು ಸೈಜ್ ಕೇಳೋದಾದರೆ 2.4, 2.6, 2.8 ಮೂರು ಸೈಜಲ್ಲೂ ಸಿಗುತ್ತೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ರೇಟ್ ಎಷ್ಟು ಸರ್ ಅಂತ ಹೇಳ್ತಿದ್ದೀರಾ? ಇವತ್ತಂತೂ ಆಫರಲ್ಲಿ ಕೊಡ್ತಾ ಇದ್ದೀವಿ. 4 ಬ್ಯಾಂಗಲ್ಸ್ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ, ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂಥ ಮಧುರೈ ಚೈನ್ ಅನ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎರಡು ಸೈಜಲ್ಲಿ ಮಧುರೈ ಚೈನ್ ಅನ್ನ ತಗೊಂಬಂದಿನಿ. ಒಂದು ಸ್ವಲ್ಪ ಸಣ್ಣಕ್ಕಿದ್ರೆ ಇನ್ನೊಂದು ತುಂಬಾನೇ ದಪ್ಪಕ್ಕಿದೆ. ಎರಡು ಕ್ವಾಲಿಟಿಯಲ್ಲೂ ಕೂಡ, ಅಂದ್ರೆ ಎರಡು ಸೈಜಲ್ಲೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದ್ರೆ ತುಂಬಾ ಕಡೆ ಕಸ್ಟಮರ್ಗೆ ಇದನ್ನ ಹೇಳ್ಬಿಟ್ಟು ಇದನ್ನ ಕೊಡುವಂತಹದ್ದು ಕೂಡ ಕಾಣುತ್ತೆ. ಬಟ್ ಹಾಗಾಗಿ ನಾನು ಎರಡೂ ರೀತಿಯಾದಂಥ ಚೈನನ್ನು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ನ್ಯಾಚುರಲ್ ಬೆಳಕಲ್ಲಿ ಹೇಗೆ ಕಾಣಿಸುತ್ತೆ ಅನ್ನೋದು ಗೊತ್ತಾಗ್ಲಿ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ನ್ಯಾಚುರಲ್ ಬೆಳಕಲ್ಲಿ ಈ ತರಹ ಕಾಣಿಸುತ್ತೆ, ಡಿಟ್ಟೋ ಚಿನ್ನದ ಥರ ಕಾಣಿಸುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಒಂದು ಚೈನ್ ಅಂತ ಹೇಳ್ಬೋದು. ಕ್ವಾಲಿಟಿ ಎರಡೂ ಕೂಡ ಚೆನ್ನಾಗಿದೆ ಸ್ನೇಹಿತರೆ. ಜಸ್ಟ್ ಒಂದು ಸೈಜ್ ಅಷ್ಟೇ. ಸೈಜ್ ಅಂದರೆ ಉದ್ದ ಅಲ್ಲ, ಎರಡು ಕೂಡ 20 ಇಂಚಸ್ಸೇ ಬರುತ್ತೆ. ಇದು ದಪ್ಪ ಇದೆ, ಇದು ಸಣ್ಣ ಇದೆ, ಅಷ್ಟೇ ವ್ಯತ್ಯಾಸ. ಅದನ್ನು ಬಿಟ್ಟರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ಮತ್ತು 20 ಇಂಚು chain, gents chain, boys chain ಅಂತಲೂ ಕೂಡ ಕರಿಬೋದು. ರೇಟ್ ಕೇಳೋದಾದರೆ ಇದು 500 ಆದರೆ ಇದು 550 ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. All over Karnataka free shipping. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಸ್ಟೋನ್ ನೆಕ್ಲೆಸ್ನ ತಗೊಬಂದಿನಿ. ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಪೆಂಡೆಂಟ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಸಂಪೂರ್ಣವಾಗಿ ವೈಟ್ ಸ್ಟೋನ್ ಬಂದು ಮೇಲ್ಗಡೆ ಗ್ರೀನ್ ಅಥವಾ ಪಿಂಕ್ ಬೇಕಂದ್ರೆ ಪಿಂಕ್ ಸಿಗುತ್ತೆ. ಇನ್ನು ಇದಕ್ಕೆ ಕೊಟ್ಟಿರುವಂಥ ಚೈನ್ ಅಂತೂ ಹೈ ಕ್ವಾಲಿಟಿ ಚೈನು ಸ್ನೇಹಿತರೆ. ಮತ್ತು ಇದೆಲ್ಲನೂ ವಿಕ್ಟೋರಿಯನ್ ಒಂದು ಫಿನಿಶಿಂಗ್ ಚೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ನೋಡ್ತಾ ಇರ್ಬೋದು, push-up type, thread type ಇಲ್ಲ ಸ್ನೇಹಿತರೆ. ಇವೆಲ್ಲನೂ ಕೂಡ 2 ಗ್ರಾಮ್ ಗೋಲ್ಡು ಜ್ಯುವೆಲ್ರೀಸ್ ಅಂತ ಹೇಳ್ಬೋದು. ಹಾಗಾಗಿ 2 ವರ್ಷ ವಾರಂಟಿ ಇರುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ಥ್ರೆಡನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಕ್ವಾಲಿಟಿ ಬಗ್ಗೆ ನಾನು ಹೇಳಿದ್ನಲ್ಲ, ನಮ್ಮಲ್ಲಂತೂ ಕ್ವಾಲಿಟಿ ಕಾಂಪ್ರಮೈಸೇ ಆಗೋದಿಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದರೆ ಒಂದು ನೆಕ್ಲೆಸ್ಗೆ, ಅಂದರೆ ಒಂದು ಸೆಟ್ ಆಫ್ ನೆಕ್ಲೆಸ್ಗೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 1 ಗ್ರಾಮ್ ಗೋಲ್ಡು ಮ್ಯಾಟ್ ಫಿನಿಶಿಂಗ್ದು ಒಂದು ನಕ್ಲೆಸ್ ಕಮ್ ಇಯರಿಂಗ್ಸ್ ಬಂದಿದೆ. ಪೆಂಡೆಂಟ್ ಅಂತೂ ಮ್ಯಾಟ್ ಫಿನಿಶಿಂಗಲ್ಲಿ ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಕೆಳಗಡೆ ಕರಿ ಬೀಡ್, ಬ್ಲ್ಯಾಕ್ ಬೀಡ್ಸ್ ಅನ್ನ ಹಾಕಿದ್ದಾರೆ, ಹೈಲೈಟ್ ಆಗಿ ಕಾಣಿಸ್ತಿದೆ. ಅದಕ್ಕೆ ತಕ್ಕನಾದಂಥ ಕ್ರಿಸ್ಟಲ್ ಬೀಡ್ಸ್ದು ಗೋಬಿ ಚೈನ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಇದು ಗೋಬಿ ಮಂಚೂರಿ ತರಹ ಡಿಸೈನ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಗೋಬಿ ಚೈನ್ ಅಂತ ಹೇಳ್ತಾರೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಬಂದಿದೆ. ನೋಡಿ, ಇಯರಿಂಗ್ಸು ಥ್ರೆಡ್ ಟೈಪ್ ಇರುತ್ತೆ. ಸಖತ್ತಾಗಿದೆ ಕಾಂಬಿನೇಷನ್. ಮತ್ತು ಇದು ಲಾಂಗ್ ಅಲ್ಲ ಸ್ನೇಹಿತರೆ, ಶಾರ್ಟ್ ಚೈನು. ಸಖತ್ತಾಗಿದೆ. ನಕ್ಲೆಸ್ ಅಂತೂ ಮಸ್ತಾಗಿ ಕಾಣಿಸುತ್ತೆ. ಹಾಕೊಂಡ್ರೆ ಹೆಂಗಿರುತ್ತೆ ನೋಡೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾನೇ ಯುನಿಕ್ ಆಗಿದೆ. ಸಖತ್ತಾಗಿ ಕಾಣಿಸುತ್ತೆ. ಇನ್ನು ಸ್ವಲ್ಪ ಮೇಲೆ ಹಾಕೊಳ್ಳೋಣ. ನೋಡಿ, ನೋಡಿ, ಹಾಕೊಂಡ್ರೆ ಈ ಸೈಜ್ ಬರುತ್ತೆ. ರೇಟ್ ಕೇಳೋದಾದ್ರೆ ವಿತ್ ಇಯರಿಂಗ್ಸ್ ಜಸ್ಟ್ 1100ಗೆ ಬರುತ್ತೆ. All over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಬ್ಯೂಟಿಫುಲ್ ಆಗಿರುವಂತ ಒಂದು ಶಾರ್ಟ್ ಮಾಂಗಲ್ಯ ಚೈನ್ ಅನ್ನ ತಗೊಂಬಂದಿನಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಕರಿಮಣಿ ಮತ್ತೆ ಕ್ರಿಸ್ಟಲ್ ಬೀಡ್ಸ್ ಎರಡರಲ್ಲೂ ಕೂಡ ಬಂದಿದೆ. ಮತ್ತೆ ಪಿಂಜ್ರಾ ಚೈನು ಮತ್ತೆ ಬಾಕ್ಸ್ ಟೈಪ್ ಎರಡರಲ್ಲೂ ಕೂಡ ಡಿಸೈನ್ ಅಲ್ಲಿ ಚೈನ್ ಬಂದಿದೆ ಅಂತ ಹೇಳ್ಬೋದು. ನಿಮಗೆ ಕ್ರಿಸ್ಟಲ್ ಇಷ್ಟ ಆಯಿತು ಅಂದ್ರೆ ಕ್ರಿಸ್ಟಲ್ ತಗೊಳ್ಳಿ, ಇಲ್ಲ ಕರಿಮಣಿ ಇಷ್ಟ ಆಗುತ್ತೆ ಅನ್ನೋದಾದ್ರೆ ಕರಿಮಣಿಯನ್ನ ತಗೋಬಹುದು. ಮತ್ತೆ ಕ್ವಾಲಿಟಿ ಬಗ್ಗೆ ಅಂತೂ ನೋ ಕಾಂಪ್ರಮೈಸ್, ಹೆವಿ ಕ್ವಾಲಿಟಿ ಇದೆ. ನಾವು ಮಾರುವಂತಹ ಎಲ್ಲ ಜ್ಯುವೆಲ್ರಿ ಕೂಡ ವಾರಂಟಿ ಇದೇನೆ. ಇದಕ್ಕೆ 1 ಇಯರ್ ವಾರಂಟಿ ಇರುತ್ತೆ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಇದು ಶಾರ್ಟ್ ಮಾಂಗಲ್ಯ ಚೈನು ವಿತ್ ತಾಲಿ ಬರುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ 400 ರುಪೀಸ್ಗೆ ಬರುತ್ತೆ ಸ್ನೇಹಿತರೆ. ಮತ್ತೆ 18 ಇಂಚಸ್ ಇರುತ್ತೆ, ಆರಾಮಾಗಿ ತಗೋಬೋದು. ಕಲರ್ ಶೇಡ್ ಆದರೆ 100% ಎಕ್ಸ್ಚೇಂಜ್ ಆಗುತ್ತೆ. ನೀವು ಡ್ಯಾಮೇಜ್ ಮಾಡಿಕೊಂಡ್ರೆ ಎಕ್ಸ್ಚೇಂಜ್ ಇರೋದಿಲ್ಲ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಬೀಳಲಿಲ್ಲ ಅಂತ ಹೇಳಿದ್ರೆ ಎಷ್ಟು ವರ್ಷ ಬೇಕಾದರೂ ಏನೂ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ.